ಬಹಳ ಸಂತೋಷವಾಯ್ತು. ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ. ನನಗೆ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟಿರ್ಬೋದು, ನನ್ಗೆ ಅನ್ನ ಕೊಟ್ಟಿದ್ದು, ನನ್ಗೆ ಅನ್ನ ಕೊಟ್ಟಿದ್ದು, ನನ್ಗೆ ಅನ್ನ ಕೊಟ್ಟಿದ್ದು. ಇವಾಗ ಏಳ್ನೂರು ರೂಪಾಯಿ ರೇಟ್ ಇದೆ, ಸಾವಿರದ ಐನೂರು ರೂಪಾಯಿ ರೇಟ್ ಹೋಗ್ಲಿ. ನಮ್ಮ ದೇವರು, ದೇವರಂದ್ರೆ ಎಂ ಪಿ ಅವರು ಕೂಡ ಬಂದು, ಶಾಸಕರು ಎಲ್ಲ ಹೋಗ್ಬೇಕಿತ್ತು. ಅವರೇ ನಾಗರಾಜಣ್ಣ ಅವರು ಕೂಡ. ಎಲ್ರಿಗೂ ನಮಸ್ಕಾರ. ಒಡ್ಡಳ್ಳಿ ಮಾರ್ಕೆಟಿನ ನಮ್ಮ ರೈತ ಬಾಂಧವರು, ನಮ್ಮ ಸ್ನೇಹಿತರು, ಮಂಡಿ ಮಾಲೀಕರು ಹಾಗೂ ಕಾರ್ಮಿಕರು, ವ್ಯಾಪಾರಸ್ಥರು ಮತ್ತು ಮುಳಬಾಗಿಲಿನ ಜನತೆ ಎಲ್ಲರೂ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಂತಾಗ ನಾನು ಹೇಳ್ದೆ, ಏನು ಆ ಥರ ಮಾಡಿಸ್ತಿಲ್ಲ, ಒಂದು ದೇವಸ್ಥಾನಕ್ಕೆ ಒಂದು ಪೂಜೆ ಮಾಡ್ಕೊಂಡ್ ಬರ್ತೀನಿ ಅಂದ್ರೆ ಎಲ್ಲರೂ ನಮ್ಮ ಸ್ನೇಹಿತರು, ಮಂಡಿ ಮಾಲೀಕರು ಮತ್ತು ರೈತರು ಎಲ್ಲರೂ ಇಲ್ಲ, ಒಡ್ಡಳ್ಳಿ ಮಾರ್ಕೆಟಲ್ಲೇ ಆಚರಣೆ ಮಾಡ್ಬೇಕಂತ ಹೇಳಿದ್ರು. ಎಲ್ಲರೂ ಬಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರದ ಎಲ್ರಿಗೂ ಅವ್ರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ಅದೇ ರೀತಿ ಅವ್ರಿಗೆ ನಮಸ್ಕರಿಸ್ತಾ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ, ಏನು ಇವತ್ತು ಒಂದು ಹಬ್ಬನ ಹಬ್ಬದ ವಾತಾವರಣ ಸೃಷ್ಟಿಸ್ತಾರೆ ಅಂದ್ರೆ ಅವರ ಒಂದು ಅಭಿಮಾನದಿಂದ ಮಾಡಿದ್ದಾರೆ. ಅದಕ್ಕೆ ನನಗೆ ಬಹಳ ಸಂತೋಷವಾಯಿತು. ಅದೇ ರೀತಿ ಮಾರ್ಕೆಟಲ್ಲಿ ಯಾವುದೇ ಒಂದು ಕೆಲಸ ಇದ್ರೂ ನಾನು ಮುಂದೆ ಇದು ಮಾಡ್ತಾ ಇದ್ದೆ. ಅದನ್ನು ಮಾಡ್ತಾ ಇದ್ದ ಸೇವೆ ನೋಡಿ ಅವ್ರಿಗೆ ಇದು ಇಲ್ಲೇ ಮಾಡ್ಬೇಕಂತ ಅವ್ರಿಗೆ ಅನಿಸ್ತು. ಮುಂದಿನ ದಿನಗಳಲ್ಲಿ ಇನ್ನೂ ಸೇವೆ ಮಾಡ್ಬೇಕಂತ ಅನಿಸ್ತಾ ಇದೆ. ಯಾಕಂದ್ರೆ ಖುಷಿ ಆಗ್ತಾ ಇದೆ, ಇಷ್ಟು ಅಭಿಮಾನ ನನ್ನ ಮೇಲೆ ಇಟ್ಕೊಂಡು ನನ್ನ ಇಷ್ಟು ಇದು ಮಾಡಿದಾರೆ ಅಂದ್ರೆ ಅದು ಸು- ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆಲ್ಲ ನಾವು ಏನೋ ಒಂದು ಸರ್ವಿಸ್ ಮಾಡ್ತಾ ಇದೀವಿ ಅಂತ ಒಂದು ಗುರುತಿಸಿದ್ದಾರೆ. ಅದಕ್ಕೆ ಅವ್ರಿಗೊಂದು ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ನನಗೆ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟಿರ್ಬೋದು, ನನ್ಗೆ ಅನ್ನ ಕೊಟ್ಟಿದ್ದು ನಮ್ಮ ರೈತ ಬಾಂಧವರು. ನಾವು ರೈತರಿಗೋಸ್ಕರ ನಾವು ಇದಿಷ್ಟು ಮಾಡೋದು. ಯಾವುದೇ ಒಂದು ಕೆಲಸ ಮಾಡಿದ್ರೆ ರೈತರು ಮುಂದೆ ಇರಬೇಕು, ರೈತರ ಮುಂದೆ ರೈತರ ಜೊತೆ ನಾವು ಇರಬೇಕು. ಇದ್ದಾಗ ನಾವು ರೈತರಿಗಾರ ನಿಂತ್ಕೊಂಡು ನಾವು ಏನೋ ಒಂದು ಕೆಲಸ ಮಾಡಕ್ಕೆ ಒಂದು ಇದಾಗತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬಿದ್ದು ಒಳ್ಳೆ ಫಸಲಾಗಿ ಒಳ್ಳೆ ರೇಟು, ಇವಾಗ ಏಳ್ನೂರು ರೂಪಾಯಿ ರೇಟ್ ಇದೆ, ಸಾವಿರದ ಐನೂರು ರೂಪಾಯಿ ರೇಟ್ ಹೋಗ್ಲಿ, ರೈತರಿಗೆ ಆ ದುಡ್ಡು ಬರ್ಲಿ, ಇನ್ನೊಂದ್ ದಿವಸ ಇನ್ನೊಂದ್ಸಲಿ ಮಾಡಕ್ ಕೂಡ ಒಂದು ಆಧಾರ ಆಗುತ್ತೆ. ಅದಕ್ಕೋಸ್ಕರ ಆ ದೇವರು ಕುಡುಮಲ ಆಂಜನೇಯ ಸ್ವಾಮಿ, ಕುಡುಮಲ ವಿನಾಯಕನ ಮತ್ತು ಮುಳಬಾಗಿಲು ಆಂಜನೇಯ ಸ್ವಾಮಿ ಪೂಜೆ ಮಾಡ್ಕೊಂಡ್ ಬಂದೆ. ಇವಾಗ ಬೆಳಗ್ಗೆ ಹೋಗಿ ಎಲ್ಲ ಒಳ್ಳೆ ಮಳೆ ಬೀಳಲಿ, ರೈತರಿಗೆ ಒಳ್ಳೆ ರೇಟ್ ಸಿಕ್ಲಿ, ಒಳ್ಳೆ ಫಸಲಾಗ್ಲಿ ಅಂತೇಳಿ ಎಲ್ಲರೂ ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತೇಳಿ ನಾವು ಅದಕ್ಕೋಸ್ಕರ ದೇವರ ಹತ್ರ ಪೂಜೆ ಮಾಡ್ಕೊಂಡು ಬಂದು ಇವತ್ತು ದೇ- ನಮ್ಮ ದೇವರು, ದೇವರಂದ್ರೆ ರೈತರು, ರೈತರಿಗೆ ಒಂದು ಸನ್ಮಾನ ಮಾಡೋಷ್ಟು ಒಂದು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಇದೇ ರೀತಿ ನಮ್ಮ ಮಂಡಿ ಮಾಲೀಕರು ಇಷ್ಟು ಸಹಕರಿಸಿದೆ, ಅವರು ಇಷ್ಟು ನಮ್ಮ ಜೊತೆಯಲ್ಲಾಗಿ ನಮ್ಗೆ ಅದ್ದೂರಾಗಿ ಸ್ವಾಗತ ಮಾಡಿ ಒಂದು ಸು- ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ ಅವ್ರಿಗೆ ಎಲ್ರಿಗೂ ನಮಸ್ಕರಿಸ್ತಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೌದೌದು, ನಿನ್ನೆ ಲೋ ಲೋಕಸಭಾ ಸದಸ್ಯರಾದ ಎಂ ಪಿ ಅವರು ಎಂ ಪಿ ಅವರು ಕೂಡ ಬಂದು ಆ, ಇವತ್ತು ಡೆಲ್ಲಿಗೆ ಹೋಗ್ಬೇಕಂತಿತ್ತು. ಮುಂದಿನ ದಿವಸನೇ ಬಂದು ನೀವು ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರಿ ಅವರು ಅಭಿನಂದನೆ ಸಲ್ಲಿಸಿದ್ರು. ಅದೇ ರೀತಿ ಶಾಸಕರು ಎಲ್ಲ ಹೋಗ್ಬೇಕಿತ್ತು, ಅವರು ಮಾಡಿದ್ರು. ನಮ್ಮ ಆ, ಸ್- ಕಾಡೇನ ನಾಗರಾಜನ್ ಅವರು ಕೂಡ ಅಧ್ಯಕ್ಷರು, ಅವರು ಮಾಡಿದ್ರು. ಎಲ್ಲ ನಮ್ಮ ಮುಖಂಡರು, ನಾಯಕರು ಎಲ್ಲ ಮಾಡಿದ್ರು. ಎಲ್ಲ ರೈತ ಬಾಂಧವರು, ಮನ್- ಮಂಡಿ ಮಾಲೀಕರು ಎಲ್ಲರೂ ಒಂದು ನಮಗೆ ಹುಟ್ಟುಹಬ್ಬದ ಫ- ಬಗ್ಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಶುಭಾಶಯ ಕೋರಿದ್ದಾರೆ, ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಸೇವೆ ಮಾಡ್ಕೊಂಡಿರ್ತೀನಿ ಅಂತೇಳಿ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.